ಪಾಪವು ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ. ಈ ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಒಂದು ಉದಾಹರಣೆಯನ್ನು ಕೊಡುತ್ತೇನೆ. ಒಬ್ಬ ಹುಡುಗ ಎರಡು ದಿವಸದಿಂದ ಏನು ಊಟ ಮಾಡಿರಲಿಲ್ಲ. ಅವನು ಏನಾದರೂ ಕೊಂಡುಕೊಂಡು ತಿನ್ನಲಿಕ್ಕೂ ಅವನ ಬಳಿಯಲ್ಲಿ ಹಣವಿರಲಿಲ್ಲ. ಎರಡು ದಿವಸ ಊಟ ಮಾಡದೆ ಇದ್ದ ಕಾರಣ ಅವನಿಗೆ ತಾಳಲಾರದಷ್ಟು ಹೊಟ್ಟೆ ಹಸಿವಾಗಿತ್ತು. ಆಗ ಆ ಹುಡುಗ ಬೇಕರಿ ಅಂಗಡಿಯಲ್ಲಿ ಬ್ರೆಡ್ಗಳನ್ನು ಇಟ್ಟಿರುವುದನ್ನು ನೋಡುತ್ತಾನೆ. ಒಂದು ಕಡೆ ಆ ಹುಡುಗನಿಗೆ ತಾಳಲಾರದಷ್ಟು ಹೊಟ್ಟೆ ಹಸಿವು, ಬ್ರೆಡ್ ಆದರೂ ಕೊಂಡುಕೊಂಡು ತಿನ್ನೋಣವೆಂದರೆ ಹಣವಿಲ್ಲ. ತಾಳಲಾರದ ಹೊಟ್ಟೆ ಹಸಿವಿನ ನಿಮಿತ್ತವಾಗಿ ತನ್ನ ಹಸಿವನ್ನು ನೀಗಿಸಲು ಹುಡುಗನು ಬೇಕರಿ ಅಂಗಡಿಯಲ್ಲಿಟ್ಟಿದ್ದ ಬ್ರೆಡ್ ಅನ್ನು ಕದ್ದುಕೊಂಡು ಓಡುತ್ತಾನೆ. ಪೊಲೀಸರು ಅವನನ್ನು ಹಿಡಿದು ಸೆರೆಯಲ್ಲಿಟ್ಟು ಒಂದು ದಿನದ ನಂತರ ಅವನನ್ನು ಕೋರ್ಟಿನಲ್ಲಿ ನಿಲ್ಲಿಸುತ್ತಾರೆ. ಆಗ ನ್ಯಾಯಾಧೀಶರು ಆ ಹುಡುಗನನ್ನು ನೋಡಿ, ನೀನು ಅಂಗಡಿಯಲ್ಲಿ ಬ್ರೆಡ್ ಕದ್ದು ಹಿಡಿಯಲ್ಪಟ್ಟು ಕೋರ್ಟಿನಲ್ಲಿ ಅಪರಾಧಿಯಾಗಿ ನಿಲ್ಲಿಸಲ್ಪಟ್ಟಿದ್ದಿ, ಇದಕ್ಕೆ ಏನು ಹೇಳಿತಿ ಎಂಬುದಾಗಿ ಕೇಳಿದರು. ಅದಕ್ಕೆ ಆ ಹುಡುಗನು, ಹೌದು ನ್ಯಾಯಾಧೀಶರೇ, ನಾನು ಕದ್ದದ್ದು ನಿಜ ಎಂದು ತಿಳಿಸಿದನು. ಅನಂತರ ನ್ಯಾಯಾಧೀಶರು, ನೀನು ಬ್ರೆಡ್ಡನ್ನು ಕದ್ದಿರುವುದರ ನಿಮಿತ್ತವಾಗಿ ಅದಕ್ಕೆ ದಂಡವಾಗಿ ಸಾವಿರ ರೂಪಾಯಿ ಕಟ್ಟಬೇಕು, ಇಲ್ಲವೇ ಜೈಲು ಶಿಕ್ಷೆ ಅನುಭವಿಸಬೇಕು ಎಂದು ತೀರ್ಪನ್ನು ಹೊರಡಿಸಿದರು. ಆಗ ಆ ಹುಡುಗನು, ಬ್ರೆಡ್ಡನ್ನು ಕೊಂಡುಕೊಂಡು ತಿನ್ನಲು ಹತ್ತು ರೂಪಾಯಿ ಇರುತ್ತಿದ್ದರೆ ನಾನು ಕದ್ದು ತಿನ್ನುತ್ತಿರಲಿಲ್ಲ. ಹತ್ತು ರೂಪಾಯಿ ಕೊಟ್ಟು ಬ್ರೆಡ್ಡನ್ನು ಕೊಂಡುಕೊಳ್ಳಲಾರದ ನಾನು ಸಾವಿರ ರೂಪಾಯಿ ದಂಡವನ್ನು ಹೇಗೆ ಕಟ್ಟಲಿ ಎಂದು ಜೋರಾಗಿ ಅಳುವುದಕ್ಕೆ ಪ್ರಾರಂಭಿಸಿದನು. ಆತನ ಹೀನ ಸ್ಥಿತಿಯನ್ನು ಕಂಡ ನ್ಯಾಯಾಧೀಶರು ಆ ಹುಡುಗನ ಮೇಲೆ ಅತ್ಯಧಿಕವಾದ ಕನಿಕರಪಟ್ಟು ನ್ಯಾಯಾಧೀಶರ ಅಂಗಿಯನ್ನು ತೆಗೆದಿಟ್ಟು ನ್ಯಾಯಾಧೀಶನ ಸ್ಥಾನದಿಂದ ಇಳಿದು ಬಂದು ಒಬ್ಬ ಸಾಧಾರಣವಾದ ವ್ಯಕ್ತಿಯಾಗಿ ತನ್ನ ಬಳಿಯಲ್ಲಿದ್ದ ಸಾವಿರ ರೂಪಾಯಿಯನ್ನು ತೆಗೆದು ಆ ಹುಡುಗನು ಕಟ್ಟಬೇಕಾಗಿದ್ದ ದಂಡವನ್ನು ಆ ಹುಡುಗನಿಗೆ ಬದಲಾಗಿ ಅವರು ಸಲ್ಲಿಸಿದರು. ಮತ್ತೆ ತನ್ನ ನ್ಯಾಯಾಧೀಶನ ಅಂಗಿಯನ್ನು ಧರಿಸಿಕೊಂಡು ನ್ಯಾಯಾಧೀಶನ ಸ್ಥಾನದಲ್ಲಿ ಕುಳಿತುಕೊಂಡು, ನೀನು ಕಟ್ಟಬೇಕಾದ ನಿನ್ನ ಕ್ರಯಧನವನ್ನು, ನಿನ್ನ ದಂಡವನ್ನು ಕಟ್ಟಿ ತೀರಿಸಿದ್ದಾರೆ, ಈಗ ನೀನು ಬಿಡುಗಡೆಯಾಗಿ ಹೋಗಬಹುದು ಎಂಬುದಾಗಿ ಹೇಳಿದರು. ಆಗ ಆ ಹುಡುಗನು ಬಹು ಸಂತೋಷದಿಂದ ನ್ಯಾಯಾಧೀಶನನ್ನು ವಂದಿಸಿ ಬಿಡುಗಡೆಯಾಗಿ ಹೋದನು. ಇದೇ ಯೇಸುಕ್ರಿಸ್ತನು ಮಾಡಿದ ಕಾರ್ಯವೂ ಸಹ.
ಬೈಬಲ್ ಹೇಳುತ್ತದೆ, ನೀತಿವಂತನು ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳೆದುಕೊಂಡಿದ್ದಾರೆ ಎಂಬುದಾಗಿ. ಪಾಪದ ಸಂಬಳ ಮರಣ. ಪಾಪ ಮಾಡುವ ಪ್ರತಿಯೊಬ್ಬನೂ ಸಾಯಲೇಬೇಕು ಮತ್ತು ಪಾಪದ ನಿಮಿತ್ತವಾಗಿ ಮನುಷ್ಯನು ನರಕಕ್ಕೆ ಹೋಗಬೇಕು. ಆದರೆ ಕರ್ತನಾದ ಯೇಸು ಕ್ರಿಸ್ತನು ಪಾಪದ ಸಂಬಳವಾದ ಮರಣದಿಂದ ನಮ್ಮನ್ನು ಬಿಡಿಸುವುದಕ್ಕೂ ಮತ್ತು ನರಕದ ದಂಡನೆಯಿಂದ ನಮ್ಮನ್ನು ಬಿಡಿಸುವುದಕ್ಕೂ ಆ ಪರಲೋಕ ಸ್ಥಾನವನ್ನು ಬಿಟ್ಟು ಈ ಭೂಲೋಕದಲ್ಲಿ ಸಾಧಾರಣವಾದ ಮನುಷ್ಯನಾಗಿ ಕಂಡುಬಂದರು ಮತ್ತು ಮೂವತ್ತು ಮೂರು ವರ್ಷಗಳ ಕಾಲ ಜೀವಿಸಿ ಆ ಕಲ್ವಾರಿ ಶಿಲುಬೆಯಲ್ಲಿ ಇಡೀ ಮಾನವ ಕುಲವನ್ನೇ ಪಾಪದ ಸಂಬಳವಾದ ಮರಣದಿಂದ ಬಿಡಿಸುವುದಕ್ಕೂ ನರಕದಿಂದ ಬಿಡಿಸುವುದಕ್ಕೂ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪರಿಶುದ್ಧವಾದ ರಕ್ತವನ್ನು ಸುರಿಸಿ ಪಾಪದ ಕ್ರಯವನ್ನು ಸಲ್ಲಿಸಿ ಪ್ರಾಣ ಕೊಟ್ಟು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಲ್ಲಿ ಮರಣವನ್ನು ಜಯಿಸಿ ಪರಲೋಕಕ್ಕೆ ಏರಿ ಹೋದನು. ಈಗ ಪರಲೋಕದಲ್ಲಿ ಸಿಂಹಾಸನದಲ್ಲಿ ಆಸನರೂಢನಾಗಿದ್ದಾನೆ. ಮತ್ತೆ ಆತನು ಈ ಲೋಕಕ್ಕೆ ಬರುತ್ತಾನೆ, ಮಗುವಾಗಿ ಅಲ್ಲ, ಆದರೆ ರಾಜಾದಿ ರಾಜನಾಗಿ ಕರ್ತರ ಕರ್ತನಾಗಿ ಈ ಲೋಕಕ್ಕೆ ನ್ಯಾಯ ತೀರಿಸಲು ಆತನು ಮತ್ತೆ ಬರುತ್ತಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಇಪ್ಪತ್ಮೂರನೇ ವಾಕ್ಯದಲ್ಲಿ, ಪಾಪವು ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿರುವ ನಿತ್ಯ ಜೀವ ಎಂಬುದಾಗಿ. ಯೇಸು ಕ್ರಿಸ್ತನು ಇಡೀ ಲೋಕದ ಮಾನವ ಕುಲಕ್ಕಾಗಿ ಪಾಪದ ಕ್ರಯವನ್ನು ಶಿಲುಬೆಯಲ್ಲಿ ಸಲ್ಲಿಸಿದ್ದಾರೆ. ಆದರೆ ಯಾರು ತನ್ನ ಪಾಪಗಳಿಗಾಗಿ ಮಾನಸಾಂತರಪಟ್ಟು ತನ್ನ ಪಾಪಗಳನ್ನು ಯೇಸು ಕ್ರಿಸ್ತನ ಮುಂದೆ ಒಪ್ಪಿ ಅರಿಕೆ ಮಾಡಿ ಆತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳುತ್ತಾರೋ ಅವರಿಗೆ ಮಾತ್ರವೇ ನರಕದಿಂದ ಬಿಡುಗಡೆಯಾಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.